ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel Pooja Sagar Kannada Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಈ ವಿಡಿಯೋ ಆಗಿರುತ್ತೆ Meeshoದಲ್ಲಿ ನಾನು ಏನೇನು ಪ್ರಾಡಕ್ಟ್ಸ್ ತರಿಸಿದ್ದೀನಿ ಇದುವರೆಗೂ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿತ್ ಪ್ರೈಸ್ ಜೊತೆಗೆ ಅದು ಕೂಡ ಎಲ್ಲ ಅಫೋರ್ಡಬಲ್ ರೇಟಲ್ಲಿದೆ. ಮತ್ತು ಈ ಪ್ರಾಡಕ್ಟ್ಸ್ ಏನಂದರೆ ಎಲ್ರಿಗೂ ಯೂಸ್ಫುಲ್ ಆಗುವಂಥದ್ದು, ಕಿಚನ್ ಐಟಮ್ಸ್ ಆಗಿರ್ಬೋದು, ಹೌಸ್ ಹೋಲ್ಡ್ ಯುಟಿಲಿಟಿ ಐಟಮ್ಸ್ ಆಗಿರ್ಬೋದು, ಇಲ್ಲಾಂದರೆ ಕೆಲವು ಸ್ಪೆಷಲ್ ಪ್ರಾಡಕ್ಟ್ಸ್ಗಳು ಅಂದರೆ ಹೊರಗಡೆ ಸಿಗದೇ ಇರೋದು, ಬಟ್ ನಾವಿಲ್ಲಿ ನಮಗೆ ತುಂಬ ಯೂಸ್ಫುಲ್ ಅನ್ಸೋಂಥದ್ದು, ಈ ಥರದ್ದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಎಂಡ್ವರೆಗೂ ಮಿಸ್ ಮಾಡದೆ ಎಲ್ಲರೂ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡ್ದೇನೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಈ ವಿಡಿಯೋದಲ್ಲಿ ತೋರಿಸ್ತಿರೋ ಎಲ್ಲ ಪ್ರಾಡಕ್ಟ್ಸ್ ಕೂಡ ಕಂಪ್ಲೀಟ್ಲಿ ನಾನ್ ಸ್ಪಾನ್ಸರ್ಡ್. ಸೊ ಈ ವಿಡಿಯೋನೇ ನಾನ್ ಸ್ಪಾನ್ಸರ್ಡ್ ವಿಡಿಯೋ. ನಾನು ನನ್ನ ಅಮೌಂಟಿಂದ ನನಗೆ ಅವಶ್ಯಕತೆ ಇದ್ದಾಗಿದ್ದಾಗ ಆರ್ಡ್ರ್ ಮಾಡಿ ತರಿಸಿರೋವಂಥದ್ದು. ಬಟ್ ಎಲ್ಲ ಒಟ್ಟಿಗೆ ಒಂದು ಸಲ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಬನ್ನಿ ಫಸ್ಟ್ ಪ್ರಾಡಕ್ಟ್ ಯಾವುದು ಅಂತ ನೋಡೋಣ. ಇದು ಬಂದ್ಬಿಟ್ಟು ಒಂದು ಕಾಫಿ ಮಗ್. ಇದರಲ್ಲಿ ಸುಮಾರು ಒಂದು ನಾಲ್ಕರಿಂದ ಐದು ಕಲರ್ ಆಪ್ಷನ್ಸ್ ಇದೆ. ಇದು ಬಂದ್ಬಿಟ್ಟು ನೂರ ಮೂವತ್ತೊಂಬತ್ತು ರೂಪಾಯಿ. ಸೊ ಇದು ಏನಪ್ಪ ಸ್ಪೆಷಲ್ ಅಂತ ಅಂದರೆ, ಇದಕ್ಕೆ ಕ್ಯಾಪ್ ಏನು ಬಂದಿದೆಯಲ್ಲ, ಇದು ಕ್ಯಾಪ್ ನೀಟಾಗಿ ಪ್ಲಾಸ್ಟಿಕ್ ಒಳಗಡೆ ಸ್ಟೇನ್ಲೆಸ್ ಸ್ಟೀಲ್ ಗ್ಲಾಸ್ ಇದು. ಸೊ ಮೇಲ್ಗಡೆ ಮಾತ್ರ ಕಲರ್ ಆಪ್ಷನ್ಸ್ ಇರೋದು. ಈ ಕ್ಯಾಪ್ ಏನಿದೆ ಇದು ನೀಟಾಗಿ ಫಿಕ್ಸ್ ಆಗಿ ಕುತ್ಕೊಳ್ಳುತ್ತೆ. ಸೊ ನಾವೇನಾದರೂ ಒಳಗಡೆ ಕಾಫಿನೋ ಅಥವಾ ಬಿಸಿ ನೀರೋ ಈ ಥರ ಇಟ್ಬಿಟ್ಟು ಮೇಲ್ಗಡೆ ಕ್ಯಾಪ್ ಹಾಕೋದ್ರಿಂದ ಸ್ವಲ್ಪ ಬಿಸಿ ಒಂದು ಮಟ್ಟಿಗೆ ಹಾಗೇ ಇರುತ್ತೆ. ಸೊ ಕ್ಯಾಪ್ ಫಿಕ್ಸ್ ಆಗಿ ಕುತ್ಕೊಳ್ಳೋದ್ರಿಂದ. ಇನ್ನು ಸೆಕೆಂಡ್ ಪ್ರಾಡಕ್ಟ್ ಬಂದುಬಿಟ್ಟು ಈ ಥರ ಸ್ಯಾಟಿನ್ ಪಿಲ್ಲೋ ಕವರ್ಸ್. ಇದರಲ್ಲಿ ನೀವು ನೋಡ್ತಿರ್ಬೋದು, ಇದು ನೂರ ಮೂವತ್ತೈದು ರೂಪಾಯಿ. ಇದರಲ್ಲಿ ಒಂದು ಹನ್ನೆರಡರಿಂದ ಹದಿಮೂರು ಕಲರ್ ಆಪ್ಷನ್ಸ್ ಇದೆ. ಮೂರು ಈ ಥರ ಸ್ಕ್ರಂಚೀಸ್ ಅಂದರೆ ಹೇರ್ ಬ್ಯಾಂಡ್ ಏನಿದೆ ಇದನ್ನ ಫ್ರೀಯಾಗಿ ಕೂಡ ಕೊಡ್ತಾರೆ. ಸೊ ಈ ಸ್ಯಾಟಿನ್ ಪಿಲ್ಲೋ ಕವರ್ಸ್ ಯೂಸ್ ಏನು ಅಂದರೆ, ಇದು ಸ್ಕಿನ್ಗೆ ಹೇರ್ಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ಆರ್ಡರ್ ಮಾಡಿ ತರಿಸ್ದೆ. ಇದು ಆಲ್ರೆಡಿ ಒಂದು ಯೂಸ್ ಮಾಡ್ತಿರೋದು, ಇನ್ನೊಂದು ಹಾಗೆ ಎತ್ತಿಟ್ಟಿದ್ದೀನಿ ಅಷ್ಟೇ. ಇದು ಸ್ಯಾಟಿನ್ ಆಗಿರೋದ್ರಿಂದ ನಾವು ಹೇಗೆ ಮಲಗಿರ್ತೀವಿ ಆ ಥರ ನೆರಿಗೆ ನೆರಿಗೆ ಕೂರುತ್ತೆ ಅಷ್ಟೇ. ಇದ್ರ ಬಿಟ್ಟರೆ ಏನೂ ಇಲ್ಲ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ತುಂಬ ಸಾಫ್ಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಮೂರನೇ ಪ್ರಾಡಕ್ಟ್ ಬಂದುಬಿಟ್ಟು ಇದು ಮಸಾಲ ಬಾಕ್ಸ್. ಏನು ಹೇಳ್ತೀವಿ, ಮನೇಲಿ ಚಕ್ಕೆ ಲವಂಗ ಈ ಥರದ್ದೆಲ್ಲ ಮಸಾಲೆ ಇಟ್ಕೊಳ್ಳೋಕೆ ಬಳಸೋಂಥ ಬಾಕ್ಸ್ ಅಥವಾ ಏನಾದ್ರು ಪುಡಿಗಳನ್ನ ಸ್ಟೋರ್ ಮಾಡೋಂಥ ಬಾಕ್ಸು. ಸೊ ಇದು ಬಂದುಬಿಟ್ಟು ಎರಡು ಕಲರ್ ಆಪ್ಷನ್ ಇತ್ತು, ನಾನು ಪರ್ಪಲ್ ಕಲರ್ನ ಚೂಸ್ ಮಾಡಿದ್ದೀನಿ. ಇದ್ರ ರೇಟ್ ಬಂದುಬಿಟ್ಟು ನೂರ ತೊಂಬತ್ತೆಂಟು ರೂಪಾಯಿ. ಇದು ರೊಟೇಟ್ ಕೂಡ ಆಗುತ್ತೆ, ಇದ್ರ ಸ್ಪೆಷಾಲಿಟಿ ಅದೇನೆ. ನೋಡೋಕ್ಕೆ ತುಂಬ ಕ್ಯೂಟಾಗಿದೆ. ಸೊ ಇದನ್ನು ಬೇಕು ಅಂತ ಅಂದರೆ ನೀವು Meeshoದಲ್ಲಿ ಆ್ಯಸ್ ಯೂಶುವಲ್ ಆರ್ಡರ್ ಮಾಡ್ಕೊಳ್ಬೋದು. ಮತ್ತು ಇದು ಮೇಲ್ಗಡೆ ಪ್ಲಾಸ್ಟಿಕ್ ಇರೋದ್ರಿಂದ ಒಳಗಡೆ ನಿಮಗೆ ಟ್ರಾನ್ಸ್ಪರೆಂಟಾಗಿ ಕಾಣಿಸುತ್ತೆ ಏನೇನು ಇಟ್ಟಿದ್ದೀವಿ ಅಂತ.
ಇನ್ನು ಇದು ಆಲ್ರೆಡಿ ನಾನು ಐಸ್ ರೋಲರ್ ಮತ್ತು ಐಸ್ ಟ್ರೇ ಇದನ್ನು ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಎರಡರ ಕಾಂಬೋ ನನಗೆ ಕೇವಲ ನೈಂಟಿ ಏಯ್ಟ್ ರುಪೀಸ್ಗೆ ಸಿಕ್ಕಿರೋವಂಥದ್ದು. ನಾನು ಪಕ್ಕದಲ್ಲಿ ನಿಮಗೆ ಶೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಸಾರಿ, ನೈಂಟಿ ತ್ರೀ ರುಪೀಸ್ಗೆ. ಇದು ಏನಪ್ಪ ಅಂತಂದರೆ ಐಸ್ ರೋಲರ್ ಸ್ಕಿನ್ಗೆಲ್ಲ ತುಂಬ ಒಳ್ಳೆಯದು. ಐಸ್ ಮಸಾಜ್ ಮಾಡ್ಕೋತಾರಲ್ವ ಅಭ್ಯಾಸ ಇರೋರಿಗೆ, ಸೊ ಅಂಥವ್ರಿಗೆ ಒಳ್ಳೇದು. ಈ ಸಮ್ಮರಲ್ಲಂತೂ ಬೆನಿಫಿಷಿಯಲ್ ಅನ್ಬೋದು. ಆಮೇಲೆ ಇದು ಐಸ್ ಟ್ರೇ ಏನಿದೆ ಈಸಿಯಾಗಿ ಐಸ್ ಬರುತ್ತೆ, ಶೇಪ್ ಕೂಡ ತುಂಬ ಚೆನ್ನಾಗಿದೆ. ಇದೆರಡೂ ಕೂಡ ಸಿಲಿಕಾನ್ದು, ಪ್ಲಾಸ್ಟಿಕ್ದಲ್ಲ, ಹಾಗಾಗಿ ಈಸಿಯಾಗಿ ನಾವು ಇದರಿಂದ ಐಸ್ನ ತೆಗಿಬೋದು, ಸಿಲಿಕಾನ್ ಮೋಲ್ಡ್ ಆಗಿರೋದ್ರಿಂದ. ಈಗ ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಈ ಥರ ಬ್ರಷ್ಷು, ಪ್ಲಾಸ್ಟಿಕ್ ಬ್ರಷ್. ಇದು ಬಂದುಬಿಟ್ಟು ಲಾಂಗ್ ಬ್ರಿಸ್ಟಲ್ಸ್ ಇರುತ್ತೆ ಇದಕ್ಕೆ. ಇದ್ರ ಪ್ರೈಸ್ ಕೂಡ ನೂರ ಹನ್ನೆರಡು ರೂಪಾಯಿ ನೀವು ನೋಡ್ತಿರೋಂಗೆ. ಆಮೇಲೆ ಇದರಲ್ಲಿ ಕಲರ್ಸ್ ಯಾವ್ದು ಬೇಕಾದ್ರೂ ಬರ್ಬೋದು ರ್ಯಾಂಡಮಾಗಿ. ಮತ್ತು ಬ್ರಿಸ್ಟಲ್ಸ್ ಎಲ್ಲ ತುಂಬ ಗಟ್ಟಿಯಾಗಿದೆ ಇದು. ನಮ್ಮ ಮನೆ ಕಾರ್ಪೆಟ್ ಮೇಲೆ, ಸೋಫಾ ಮೇಲೆ, ಬೆಡ್ ಮೇಲೆ ಇರುವಂಥ ಧೂಳನ್ನೆಲ್ಲ ಈಸಿಯಾಗಿ ನಾವು ಇದರಿಂದ ತಕ್ಕೋಬೋದು. So useful. ಇನ್ನು ಇದು ಬಂದ್ಬಿಟ್ಟು ಬ್ಯಾಂಗಲ್ಸ್ ಆರ್ಗನೈಸರ್. ಇದು ಈ ಥರ ಪ್ಲಾಸ್ಟಿಕ್ ಬ್ಯಾಗಲ್ಲಿ ಬರುತ್ತೆ. ಈ ಥರ ಆರು ರ್ಯಾಕ್ ಇರುತ್ತೆ, ನಾವು ಅದನ್ನ ಸ್ಟೋರ್ ಮಾಡ್ಕೊಳ್ಳೋಕ್ಕೆ. ಬ್ಯಾಂಗಲ್ಸ್ ಗಲೀಜಾಗದಿರೋಂಗೆ ಸೇಫಾಗಿ ಒಡೆದೋಗ್ದಿರಂಗೆ ನೀಟಾಗಿ ಇದರಲ್ಲಿ ಜೋಡಿಸ್ಕೊಳ್ಬೋದು. ಇದು ಆಲ್ಫಾಬೆಟ್ಸ್ ಪಿಲ್ಲೋ ಮಕ್ಳಿಗೋಸ್ಕರ. ಇದು ಒನ್ ಟ್ವೆಂಟಿ ಟು ರುಪೀಸ್, ನೂರ ಇಪ್ಪತ್ತೆರಡು ರೂಪಾಯಿ. ಸೊ ಕುಷನ್ ಥರ ಬರುತ್ತೆ, ಪಿಲ್ಲೋ ಥರ. ಇದನ್ನು ಇದರಲ್ಲಿ body parts, alphabets, fruits, vegetables, numbers, ಆಮೇಲೆ ಇಂಡಿಯನ್ ಮ್ಯಾಪ್ ಈ ಥರ ಎಲ್ಲನೂ ಇದೆ. ಸೊ ಇವಾಗ ಮಕ್ಕಳಿಗೆ ಹೇಳ್ಕೊಡೋಕ್ಕೆ ತುಂಬ ಯೂಸ್ಫುಲ್. ಬೆಡ್ ಮೇಲೆ ಇಟ್ಕೊಂಡು ಅವ್ರು ಹರಿದಾಕಕ್ಕೂ ಆಗಲ್ಲ. ಇನ್ನು ಈಗೇನು ನೋಡ್ತಿದ್ದೀರಾ, ಇದು ಬಂದ್ಬಿಟ್ಟು ಬಾತ್ ಟವಲ್ಸ್, ಹೆಡ್ ಟವಲ್ಸ್ ಅಂತ ಹೇಳ್ಬೋದು. ಅಂದರೆ ತಲೆಗೆ ಕಟ್ಕೊಳ್ಳೋ ಅಂಥದ್ದು. ಈಗ ತಲೆ ಸ್ನಾನ ಮಾಡಿದ್ಮೇಲೆ ಹೆಣ್ಮಕ್ಳು ತಲೆಗೆ ಟವಲ್ ಕಟ್ಕೊಳ್ತೀವಲ್ವ, ತುಂಬ ದೊಡ್ಡ ದೊಡ್ಡದಾದರೆ ಕರೆಕ್ಟಾಗಿ ಕಟ್ಕೊಳ್ಳೋಕ್ಕಾಗಲ್ಲ. ಇದು ನೋಡ್ತಿರ್ಬೋದು, ಪ್ಯಾಕ್ ಆಫ್ ಎರಡು ಬರುತ್ತೆ. ಇದು ಇನ್ನೂರ ಆರು ರೂಪಾಯಿ. ಬ್ಲೂ ಮತ್ತು ಪಿಂಕ್ ಕಲರಲ್ಲಿ ಬರುತ್ತೆ. ಈ ಥರ ಒಂದು ಕೆಳಗಡೆ ರಬ್ಬರ್ ಬ್ಯಾಂಡ್ ಇರುತ್ತೆ, ಮೇಲ್ಗಡೆ ಬಟನ್ ಇರುತ್ತೆ. ಈಸಿಯಾಗಿ ಕುತ್ಕೊಳ್ಳುತ್ತೆ ಅದು ಎಷ್ಟೊತ್ತಾದರೂ. ಆಮೇಲೆ ನೀರು ಕೂಡ ಚೆನ್ನಾಗಿ ಹೀರುತ್ತೆ, ಕ್ಯೂಟಾಗೂ ಕೂಡ ಕಾಣಿಸುತ್ತೆ. ಇನ್ನು ಇವಾಗ ನೋಡ್ತಾ ಇರೋದು ನೀವು multi colour makeup vanity box organiser. So ಈ ಥರ ಐದು ಬರುತ್ತೆ. ಸ್ಟೋರೇಜು ತುಂಬ ಜಾಸ್ತಿ ಇಟ್ಕೋಬೋದು ಇದರಲ್ಲಿ. ಇನ್ನೂರ ಆರು ರೂಪಾಯಿ ಇದು, ಇದು ಐದಕ್ಕೆ. ಅಕಸ್ಮಾತ್ ಇದು ಸ್ಟಾಕ್ ಖಾಲಿಯಾಗಿದ್ದರೂ ಬೇರೆ ಆಪ್ಷನ್ಸ್ ಕೂಡ ಇದೆ. ಇನ್ನು ಇವಾಗ ನೋಡ್ತಿರೋದು ಬಾಡಿ ಬ್ರಷ್. ಬಾಡಿ ಬ್ರಷ್ ಬಂದುಬಿಟ್ಟು ಇದು ಗಟ್ಟಿಯಾಗಿದೆ ಅಂತ ಹೇಳ್ಬೋದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಕೇವಲ ನೂರು ರೂಪಾಯಿ ಅಷ್ಟೇ ಇದು. ಇವಾಗ ತೊಂಬತ್ತೆಂಟು ರೂಪಾಯಿನೂ ಆಗಿದೆ, ಟೂ ರುಪೀಸ್ ಕಡಿಮೆ ನಾನು ತೊಗೊಂಡಿದ್ದಕ್ಕಿಂತ. ಸೊ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು wash bag, plastic wash bag. ಇದರಲ್ಲಿ ಒಂದು ಎರಡು ಮೂರು ಕಲರ್ ಆಪ್ಷನ್ಸ್ ಕೂಡ ಇದೆ. ಸೊ ವಾಶ್ ಬ್ಯಾಗಪ್ಪ ಅಂದರೆ ಏನಪ್ಪ ಅಂದರೆ, ಇವಾಗ ನಾವು ಕಾಸ್ಮೆಟಿಕ್ಸ್ ಎಲ್ಲ ಸ್ಟೋರ್ ಮಾಡ್ಕೋಬೋದು, ಅಥವಾ ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ನಮ್ಮದು ಪೇಸ್ಟ್, ಬ್ರಷ್ ಈ ಥರ ಟಾಯ್ಲೆಟರಿ ಐಟಮ್ಸ್ ಏನಿರುತ್ತೆ ಅದನ್ನು ಸ್ಟೋರ್ ಮಾಡ್ಬೋದು. ಇಲ್ಲ ಕಂಪ್ಲೀಟ್ಲಿ ಇದರಲ್ಲಿ ಏನು ಬೇಕಾದ್ರೂ ನಾವು ಟ್ರಾವೆಲ್ ಮಾಡುವಾಗಾದರೂ ಅಥವಾ ಮನೇಲಾದರೂ ಇಟ್ಕೊಳ್ಳೋಕ್ಕೆ ತುಂಬ ಯೂಸ್ಫುಲ್. ಆಮೇಲೆ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಒಳಗಡೆ ಏನು ಇಟ್ಟಿದ್ದೀವಿ ಅನ್ನೋದು ಹೊರಗಡೆಗೆ ನಮಗೆ ನೀಟಾಗಿ ಗೊತ್ತಾಗುತ್ತೆ. ಸೊ ಇದು ನೂರ ಎಪ್ಪತ್ತೊಂಬತ್ತು ರೂಪಾಯಿಗೆ ಮೂರು ಬರುತ್ತೆ, ಮೂರು ಸ್ಟೋರೇಜ್ ಸೈಜಸ್ಸಲ್ಲಿ. ಸೊ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು.
ಸೊ ನೆಕ್ಸ್ಟ್ ಏನು ಪ್ರಾಡಕ್ಟಪ್ಪ ನಾನು ತೋರಿಸ್ತಾ ಇರೋದು ಅಂದರೆ ಈ ಥರ ಒಂದು ಆರ್ಗನೈಸರ್. ಸೊ ಇದು ನನಗೆ ಸಿಕ್ಕಾಪಟ್ಟೆ ಯೂಸ್ ಆಗ್ತಾ ಇರೋವಂಥ ಪ್ರಾಡಕ್ಟು. ಸೊ ಇದೇನಪ್ಪ ಅಂದರೆ bed side storage bed organiser ಅಂತ. ಅಂದರೆ ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು ಏನೇನೆಲ್ಲ ಸ್ಟೋರ್ ಮಾಡ್ಕೋಬೋದು ಅಂತ. ಈಗ ಯೂಶ್ವಲಿ ಕೆಲವ್ರು ಕಾಟಲ್ಲಿ ಮೇಲ್ಗಡೆ ಇಟ್ಕೊಳ್ಳೋಕ್ಕೆ ಏನು ಮೊಬೈಲ್ಸ್ ಇರ್ಬೋದು, ವಾಟರ್ ಬಾಟಲ್ಸ್ ಏನೂ ಜಾಗ ಇರಲ್ಲ. ಸೊ ಅಂಥವರು ಇದನ್ನು ತೊಗೊಂಡ್ರೆ ತುಂಬ ಯೂಸ್ಫುಲ್. ಅಥವಾ ಈ ಚೇರ್ಗಳಿಗೆ ಇಟ್ಕೊಳ್ಳೋಕ್ಕಿರ್ಬೋದು, ಎಲ್ಲದಕ್ಕೂ ಏನು ಬೇಕಾದ್ರೂ ಇದರಲ್ಲಿ ಸ್ಟೋರ್ ಮಾಡ್ಬೋದು. ನೋಡ್ತಿರ್ಬೋದು ಒಳಗಡೆ ಕೂಡ ಎಷ್ಟು ಸ್ಪೇಷಿಯಸ್ ಆಗಿದೆ ಅಂತ. ಮತ್ತು ಇದು ಒಳಗಡೆ ನೀಟಾಗಿ ಆ ಥರ ಪೈಪಿಂಗ್ ಏನೋ ಕೊಟ್ಟಿರೋದ್ರಿಂದ ಸ್ಟೀಲಲ್ಲಿ ಈ ಥರ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡ್ತಿರ್ಬೋದು ಸೈಡಲ್ಲಿ ಬಾಟಲ್ಸ್ ಇಟ್ಕೋಬೋದು, ಆಮೇಲೆ ಬುಕ್ಸ್ ಇಟ್ಕೋಬೋದು, ಆಮೇಲೆ ನಮ್ಮ ರಬ್ಬರ್ ಬ್ಯಾಂಡ್ಸ್ ಅದು ಇದು ಏನು ಬೇಕಾದ್ರೂ ಸ್ಟೋರ್ ಮಾಡ್ಬೋದು. ನನಗೆ ಇಲ್ಲಿ ಈ ಥರ ಇಟ್ಕೊಳ್ಳೋಕ್ಕೆಲ್ಲ ಗೊಂಬೆಗಳು ಆ ಥರ ಎಲ್ಲ ಜಾಗ ಇದೆ ಅಲ್ವಾ, ಬಟ್ ನನ್ನ ಹಸ್ಬೆಂಡ್ ಮನೇಲಿ ಆ ಥರ ಬೆಡ್ಗೆ ಜಾಗ ಇರಲಿಲ್ಲ. ಸೊ ಹಾಗಾಗಿ ಇದನ್ನು ನಾನು ಮಂಚದ ಹಿಂದೆ ಹಾಕೊಳ್ಳೋದ್ರಿಂದ ನನಗೆ ಏನು ಬೇಕೋ ನಾನು ಅಲ್ಲಿ ಸ್ಟೋರ್ ಮಾಡ್ಕೋಬೋದು. ಸೊ ಇದು ನೋಡ್ತಾ ಇರ್ಬೋದು, ಇದು ಅಂಬ್ರಲ್ಲ. ಸೊ ಇದರಲ್ಲಿ ಏನಪ್ಪ ಸ್ಪೆಷಲ್ ಅಂದರೆ ಅಲ್ಲಿ ನೋಡ್ತಿರ್ಬೋದು ಮಕ್ಕಳೆಲ್ಲ ಹೇಗೆ ಹಾಕ್ಕೊಂಡಿದ್ದಾರೆ ಅಂತ. ಯಾವುದೇ ಕೈ ಸಪೋರ್ಟ್ ಇಲ್ಲದೆ ಜಸ್ಟ್ ಹೆಡ್ ಬ್ಯಾಂಡ್ ಥರ ಇದನ್ನು ಯೂಸ್ ಮಾಡ್ಬೋದು. ಇದ್ರ ರೇಟ್ ಬಂದುಬಿಟ್ಟು ನೂರ ಐವತ್ತೊಂದು ರೂಪಾಯಿ. ಯೂಶ್ವಲಿ ಈಗ ಮಕ್ಕಳನ್ನ ಸ್ಕೂಲ್ ಅದು ಇದು ಅಥವಾ ಹೊರಗಡೆ ಎಲ್ಲರೂ ಕರ್ಕೊಂಡು ಹೋಗ್ಬೇಕಾದ್ರೆ ತುಂಬ ಜಾಸ್ತಿ ಮಳೆನೂ ಅಲ್ಲ, ಸಣ್ಣ ಡ್ರಿಸ್ಲಿಂಗ್ ಆಗ್ತಿದೆ ಅಂದರೆ ಅವ್ರ ಹೆಡ್ಗೆ ಇದನ್ನು ಹಾಕಿ ನಾವು ಆರಾಮ್ಸೆ ಕರ್ಕೊಂಡು ಹೋಗ್ಬೋದು. ಸೊ ನೆನೆಯೋ ಚಾನ್ಸಸ್ಸು ಇರಲ್ಲ. ತುಂಬ ಹೊತ್ತು ವೇರ್ ಮಾಡಿದ್ರೆ ಬಹುಶಃ ಮಕ್ಕಳಿಗೆ ತಲೆ ನೋವಾಗ್ಬೋದು, ಅಂದರೆ ಅದು ಸ್ವಲ್ಪ ಎಲ್ಲ ಚುಚ್ಚೋ ಥರ ಎಲ್ಲ. ಇದು ಸುಮ್ಮನೆ ನಾನು ಈ ಗೊಂಬೆಗೆ ಹಾಕಿ ತೋರಿಸ್ತಿದ್ದೀನಿ ಯಾವ ಥರ ಅಂತ, ಯಾಕಂದರೆ ರೋಹನ್ ಹಾಕ್ಸ್ಕೊಳ್ಳೋಕೆ ರೆಡಿ ಇರಲಿಲ್ಲ, ಅವ್ರಿಗೆ ಮೂಡಿರಲಿಲ್ಲ, ಅದಕ್ಕೋಸ್ಕರ. ಸೊ ಈ ಥರ ನಾವು ಇದನ್ನ ಯೂಸ್ ಮಾಡ್ಬೋದು. ಸೊ ಯೂಸ್ಫುಲ್ ಅಂತ ಹೇಳ್ಬೋದು. ಇನ್ನು ಇವಾಗ ನಾನು ತೋರಿಸ್ತಿರೋ ಪ್ರಾಡಕ್ಟ್ಸ್ ಎಲ್ಲ ಡೆಕೋರೇಟಿವ್ ಐಟಮ್ಸ್, ಹೋಮ್ ಡೆಕೋರ್ ಅಂತ ಹೇಳ್ಬೋದು. ನೂರ ಮೂವತ್ತೆಂಟು ರೂಪಾಯಿಗೆ ಈ ಮೂರು ಬರುತ್ತೆ. ಸೊ ರ್ಯಾಂಡಮ್ ಆಗಿ ನಾವು ಫ್ಲವರ್ ಡಿಸೈನ್ ಸೆಲೆಕ್ಟ್ ಮಾಡಿದ್ರೆ ಯಾವ್ದಾದ್ರು ಒಂದು ಮೂರು ಡಿಫ್ರೆಂಟ್ ಆಗಿರೋ ಫ್ಲವರ್ ಡಿಸೈನ್ಸ್ನ ಈ ಥರ ಕಳಿಸ್ತಾರೆ. ಸೊ ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಈ ಈ ಕ್ಯೂಟ್ ಆಗಿರುವಂಥ ಕೃಷ್ಣ. ಸೊ ಹಸು ಜೊತೆಗೆ ಇದೆ, ತುಂಬ ಮುದ್ದಾಗಿ ಕಾಣಿಸುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು ತೊಂಬತ್ನಾಲ್ಕು ರೂಪಾಯಿ. ಸೊ ನೋಡ್ತಿರ್ಬೋದು ಪುಟ್ಟದಾಗಿದೆ ಬಟ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಈ ಸೆಟ್ ಆಫ್ ನಾಲ್ಕು ಟ್ರೈಬಲ್ ವುಮೆನ್ ಬರ್ತಾರೆ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ನೂರ ನಾಲ್ಕು ರೂಪಾಯಿ. ಹಿಂದೆನೇ ಸ್ಟಿಕ್ಕರ್ಗಳು ಕೊಟ್ಟಿರ್ತಾರೆ ಇದೆಲ್ಲದಕ್ಕೂ. ನಾವೇನು ಅದನ್ನು ಯಾವುದಕ್ಕೋ ನೇತು ಹಾಕಬೇಕು, ಮೊಳೆ ಹೊಡಿಬೇಕು ಅಥವಾ ಬೇರೆ ಏನೋ ಮಾಡಬೇಕಂತಿರಲ್ಲ, ಅದೇ ಸ್ಟಿಕ್ಕರ್ ಕೊಟ್ಟಿರ್ತಾರೆ, ತೆಗೆದು ಅಂಟಿಸೋದಷ್ಟೇ. ಮತ್ತು ಇದು ಪ್ಲಾಸ್ಟಿಕ್ ಪೊರ್ಕೆ, ಇದರ ಪ್ರೈಸ್ ಬಂದ್ಬಿಟ್ಟು ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಇದು ಡಸ್ಟ್ ಫ್ರೀ. ಇದು ಯಾವ ಥರ ಡಸ್ಟ್ ಫ್ರೀ ಏನು ಅಂದರೆ, ಇವಾಗ ನಾವು ಮನೆ ಹತ್ರ ಪೊರ್ಕೆಗಳೆಲ್ಲ ತೊಗೊಂಡ್ರೆ ಹೊಸದ್ರಲ್ಲಿ ಕಸ ಗುಡಿಸಿದಾಗ ಸಿಕ್ಕಾಪಟ್ಟೆ ಅದು ಧೂಳು ಹೋಗುತ್ತೆ. ಸೊ ಇದು ಆ ಥರ ಏನಾಗಲ್ಲ, ಪ್ಲಾಸ್ಟಿಕ್ದು ಯಾವುದೇ ಥರ ಧೂಳು ಏನೂ ಬರಲ್ಲ. ಆಮೇಲೆ ಕ್ವಾಲಿಟಿ ಚೆನ್ನಾಗಿದೆ. ಬೇಕು ಅಂದರೆ ಇದನ್ನ ಫೋಲ್ಡ್ ಮಾಡಿ ಎತ್ತಿಡ್ಬೋದು, ಅನ್ಫೋಲ್ಡ್ ಮಾಡಿ ಆಮೇಲೆ ಇಲ್ಲಾಂದರೆ ಮತ್ತೆ ಫಿಕ್ಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಇನ್ನು ಇದು ಬಂದ್ಬಿಟ್ಟು ಮಲ್ಟಿಪರ್ಪಸ್ ಬಾತ್ರೂಮ್ ರ್ಯಾಕ್ ನೂರ ಮೂವತ್ತೊಂದು ರೂಪಾಯಿಗೆ. ಇದು ನೋಡ್ತಿರ್ಬೋದು ಎಷ್ಟೆಲ್ಲ ಐಟಮ್ಸ್ ತಡೆದಿದೆ ಅಂತ. ಸೊ ಇದನ್ನು ನಾನು ಗೋಡೆಗೆ ಡೈರೆಕ್ಟಾಗಿ ಫಿಕ್ಸ್ ಮಾಡಿಸಿದ್ದೀನಿ, ಹಾಗಾಗಿ ಇಷ್ಟೊಂದೆಲ್ಲ ವೆಯ್ಟ್ ತಡೆದಿದೆ. ಇಲ್ಲ ಅಂದರೆ ಅವರೇ ಒಂದು ಸ್ಟಿಕ್ಕರ್ ಕೊಡ್ತಾರೆ, ಬಟ್ ಅದು ವೆಯ್ಟ್ ತಡೆಯೋಲ್ಲ. ಸೊ ಯೂಸ್ಫುಲ್ ಅಂತ ಹೇಳ್ಬೋದು.
ಈ ಮಲ್ಟಿಪರ್ಪಸ್ ರ್ಯಾಕ್ ತುಂಬ ಡೀಸೆಂಟಾಗಿ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಇದೆರಡು ಪ್ರಾಡಕ್ಟ್ಸ್ ಏನು ಇಯರಿಂಗ್ ಬಾಕ್ಸ್ ಮತ್ತು ಈ ಡಸ್ಟ್ ಫ್ಯಾನ್ ಕ್ಲೀನರ್ ಏನು ತೋರಿಸ್ತಾ ಇದ್ದೀನಿ, ಇದೆರಡು ಆರ್ಡರ್ ಮಾಡಿದ್ದೀನಿ. ಬಂದಮೇಲೆ ಇದ್ರ ರಿವ್ಯೂ ಕೂಡ ನಾನು ತೋರಿಸ್ತೀನಿ.
ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ಹೋಪ್ ಸೊ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Because ಅದ್ರಲ್ಲಿ ತೋರಿಸಿರೋ ಪ್ರಾಡಕ್ಟ್ಸ್ ಎಲ್ಲ ಕೆಲವ್ರಿಗೆ ಯೂಸ್ಫುಲ್ ಆಗಿರ್ಬೋದು. ಯೂಸ್ಫುಲ್ ಆಗಿದ್ದರೆ ಬೈ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಾನು ಮತ್ತೆ ನಿಮ್ಮೆಲ್ಲರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ keep watching. Thank you, bye bye.
You know.